ಪ್ರಪ್ರಥಮ ಬಾರಿಗೆ ಚನ್ನರಾಯಪಟ್ಟಣದಲ್ಲಿ, ಅದರಲ್ಲೂ ಹಾಸನ ಜಿಲ್ಲೆಯ ಕೇಂದ್ರ ಸ್ಥಳವೂ ಅಲ್ಲ, ಅಲ್ಲಿ ಒಂದು ತಾಲೂಕು ಸ್ಥಳ ಕೇಂದ್ರ, ಆ ಸ್ಥಾನದಲ್ಲಿ ಇವತ್ತು ಜಿಲ್ಲೆಯ ಎಲ್ಲ ವಿತರಕರು ರಾಜ್ಯದ ಸಮ್ಮೇಳನವನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅದೊಂದು ಶುಭ ಸೂಚನೆ ಹಾಗೂ ಒಂದು ಸ್ವಾಗತಾರ್ಹ. ಯಾಕೆಂದರೆ ವಿತರಕರು ಅಸಂಘಟಿತರಾಗಿ ಇಷ್ಟು ವರ್ಷ ಭಾಳ ಕಷ್ಟಪಟ್ಟಿದ್ದಾರೆ. ಅವರ ಜೀವನವನ್ನು ಸುಧಾರಿಸ್ಕೊಳ್ಬೇಕು ಅಂತ ಎಷ್ಟೋ ಪ್ರಯತ್ನ ಪಟ್ಟಾಗ ಕೂಡ ಯಾರೂ ಅವರಿಗೆ ಪ್ರೋತ್ಸಾಹ ನೀಡಲಿಲ್ಲ, ಅದಾಗಲಿಲ್ಲ. ಶಂಭು ಅಂತವರು ಮನಸ್ಸು ಮಾಡಿ ರಾಜ್ಯಾದ್ಯಂತ ಒಂದು ಸಂಘಟನೆಯನ್ನು ಮಾಡಬೇಕು ಅಂತ ಒಕ್ಕೂಟ ಮಾಡಿ ಇವತ್ತು ಅವರಿಗೆ ಸೌಲಭ್ಯವನ್ನು ಕೊಡಿಸೋದ್ರಲ್ಲಿ ಯಶಸ್ವಿನೂ ಆಗ್ತಾ ಇದ್ದಾರೆ. ಯಾಕೆಂತಂದರೆ ಅವರು ಅಪಘಾತ ಆದರೆ ಮತ್ತು ಅವರಿಗೆ ಬರಬೇಕಾದ ಇದನ್ನೆಲ್ಲ ಸೌಲಭ್ಯವನ್ನು ಕೊಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಈ ಸಂಘಟನೆ ಮೊದಲಿಂದ ಬೇಕಾಗಿತ್ತು. ಯಾಕೆಂದರೆ ಯಾರೂ ಕೂಡ ಅಳದೆ ಹಾಲು ಕುಡಿಸೋಲ್ಲ ಅನ್ನೋ ಗಾದೆ ಇದೆ. ಅದೇ ರೀತಿಯಲ್ಲಿ ಪತ್ರಕರ್ತೇತರರಾಗಿರ್ತಕ್ಕಂಥ ಇವರು ವಿತರಕರು ತಾವು ಅದನ್ನು ಮಾಡದೆ ಹೋಗಿದ್ರೆ ಇವತ್ತು ಈ ಬೆಳವಣಿಗೆ ಆಗ್ತಾ ಇರಲಿಲ್ಲ, ಇವತ್ತು ಅವರು ಒಗ್ಗೂಡ್ತಾ ಇರಲಿಲ್ಲ, ಮತ್ತು ಅವರ ಅವರ ಜೀವನವೇ ಬೇರೆ ಥರ ಆಗ್ತಿತ್ತು. ಮೊನ್ನೆ ಇತ್ತೀಚೆಗೆ ಅಪಘಾತದಲ್ಲಿ ಸತ್ತಾದವರಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಈಗ ನೀವೆಲ್ಲರೂ ಕೂಡ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ ಕಾರ್ಮಿಕ ಇಲಾಖೆಯಲ್ಲಿ ಅಂತ ಒಂದು ಆ್ಯಪ್ ಮಾಡಿಸಿದ್ದಾರೆ. ಇದೆಲ್ಲವೂ ಕೂಡ ಸ್ವಾಗತಾರ್ಹ ಮತ್ತು ಇದು ಒಳ್ಳೆಯ ಬಗ್ಗೆ. ಸರ್ಕಾರ ಕೂಡ ಈ ಬಗ್ಗೆ ಚಿಂತನೆ ಮಾಡಿ ವಿತರಕರು ಪತ್ರಿಕಾಲಯದ ಒಂದು ಭಾಗ ಅನ್ನೋ ಒಂದು ಮನಸ್ಥಿತಿಯನ್ನು ಸರ್ಕಾರ ಈಗ ಹೊಂದಿದೆ. ಇಲ್ಲಿವರೆಗೆ ಪತ್ರಿಕಾ ವಿತರಕರು ಅಂತಂದರೆ ಒಂದು ಅವ್ರನ್ನ ತುಂಬ ಕಡೆಗಣಿಸ್ತಕ್ಕಂಥದ್ದು ಇತ್ತು. ನಾವು ಯಾವತ್ತೂ ಕೂಡ ಪತ್ರಿಕೆಯ ನಿಜವಾದ ಮಾಲೀಕರು ವಿತರಕರು ಅಂತಲೇ ನಾನು ಹೇಳ್ತಾ ಇದ್ದೆ. ಯಾಕೆ ಅಂತಂದರೆ ನಾವು ಎಷ್ಟೇ ಕಷ್ಟಪಟ್ಟು ಪತ್ರಿಕೆಯನ್ನು ಸಂಪಾದನೆ ಮಾಡಿದರೂ ಕೂಡ ರಾತ್ರಿನ ಬೆಳಗ್ಗೆ ಎದ್ದು ಮನೆ ಮನೆ ತಲುಪಿಸ್ತಾ ಹೋದರೆ ಅದು ಲದ್ದಿ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ. ಆದರೆ ಅದಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟು, ಅದಕ್ಕೆ ಹೆಚ್ಚು ಮಾಹಿತಿಯನ್ನು ಕೊಟ್ಟು, ಅದಕ್ಕೆ ಪ್ರಚಾರವನ್ನು ಕೊಡ್ತಕ್ಕಂಥ ದಿನಗಳು ದೂರ ಆಗಿತ್ತು, ದಿನಮಾನಗಳೇ ದೂರ ಆಗಿತ್ತು. ಈಗ ಅದನ್ನು ಅನಿವಾರ್ಯವಾಗಿ ನಾವು ಅವರು ಎಚ್ಚೆತ್ಕೊಂಡಿದ್ದಾರೆ. ಈಗ ನಾವು ಕೂಡ ನಿಮ್ಮ ಒಂದು ಭಾಗ ಅನ್ನೋ ಒಂದು ಮನಸ್ಥಿತಿಯನ್ನು ಅವ್ರು ಹೊಂದಿದ್ದಾರೆ. ಈಗೆಲ್ಲ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಜಿಲ್ಲೆಯ ಎಲ್ಲ ಪತ್ರಿಕಾ ವಿತರಕರ ಕುಟುಂಬದವರು ಹಾಗೂ ಅವರ ಬೆಂಬಲಿಗರು ಹಾಗೂ ಓದುಗರು ಹಾಗೂ ರಾಜ್ಯಾದ್ಯಂತ ಇರ್ತಕ್ಕಂಥ ವಿತರಕರೆಲ್ಲರೂ ಕೂಡ ಬಂದು ಈ ಸಮ್ಮೇಳನದಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಯನ್ನು ಹೇಳಬೇಕು. ಜೊತೆಗೆ ಓದುಗರ ಸಂಖ್ಯೆಯನ್ನು ಹೆಚ್ಚು ಮಾಡಲಿಕ್ಕೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅದನ್ನು ಓದುಗರನ್ನು ಹೆಚ್ಚುಗೊಳಿಸಬೇಕು. ಯುವಕರಲ್ಲಿ ಮತ್ತಷ್ಟು ಚೈತನ್ಯವನ್ನು ತುಂಬಿ ಓದುವಂಥ ಕೆಲಸವನ್ನು ಇವರು ಮಾಡಬೇಕು. ಅದು ಮಾಡಿದಾಗ ಮಾತ್ರ ಪತ್ರಿಕೆಗಳು ಉಳಿತದೆ, ಅವರ ಜೀವನ ಸುಧಾರಣೆ ಆಗುತ್ತೆ. ಜೊತೆಗೆ ಪತ್ರಿಕೋದ್ಯಮ ಅಂದ್ರೇನು, ಪತ್ರಕರ್ತರ ಪತ್ರಿಕೆ ಯಾಕೆ ಓದಬೇಕು, ಅದರಿಂದ ಜ್ಞಾನ ಹೆಂಗೆ ಹೆಚ್ಚಾಗುತ್ತೆ ಅನ್ನೋದನ್ನು ಕೂಡ ಹೇಳ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಅಲ್ಲಿ ತರಬೇಕಾಗತ್ತೆ. ಅಂಥ ಒಂದು ವಾತಾವರಣವನ್ನು ಈ ಸಮ್ಮೇಳನ ಸೃಷ್ಟಿ ಮಾಡಲಿ ಮತ್ತು ಆ ಸಮ್ಮೇಳನದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಯಾಗಲಿಕ್ಕೆ ಸಹಕಾರಿಯಾಗಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಆಶಯದೊಂದಿಗೆ, ನನ್ನ ಸಂತೋಷದೊಂದಿಗೆ ಈ ಮಾತುಗಳನ್ನು ಹೇಳಿ ಇವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ ಅಂಥೇಳಿ ನಾನು ಕೂಡ ಭಾಗವಹಿಸ್ತಾ ಇದ್ದೇನೆ. ದಯಮಾಡಿ ನೀವೆಲ್ಲರೂ ಬನ್ನಿ ಅಂಥೇಳಿ ನಾನು ನಮ್ಮೆಲ್ಲ ಅವರ ಸಂಸ್ಥೆಯ ಪರವಾಗಿ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಬನ್ನಿ.